Welcome to my YouTube channel. ನಾನು jio martಇಂದ ಒಂದು ವುಡ್ ಕಟ್ಟಿಗೆವು ಚಮಚ ತರಿಸಿದ್ದು ನೋಡ್ರಿ. ಎಷ್ಟು ಚೆನ್ನಾಗಿದೆ, ಎಷ್ಟು ಕ್ವಾಲಿಟಿ ಇದಾವಂದ್ರೆ ಇವು ನೂರು ರೂಪಾಯಿ, ನೈಂಟಿ ನೈನ್ ರುಪೀಸ್ ಹೇಳ್ಬೇಕಂದ್ರೆ ಭಾಳ ಅಂದ್ರೆ ಭಾಳ ಚಲೋ ಇದಾವು. ಎಷ್ಟು ಒಂದು ಹದಿಮೂರುವರೆ ಒಂದು ಬಿದ್ವ, ಒಂದೊಂದು ಒಂದು ಹದಿಮೂರುವರೆ ಹದಿನಾಲ್ಕು ರೂಪಾಯಿ ಒಂದೊಂದು ಬಿದ್ದಾವೆ ನೋಡ್ರಿ. ಭಾಳ ಚೆನ್ನಾಗಿದೆ ಕ್ವಾಲಿಟಿ ಮಾತ್ರ ನೋಡ್ಬೋದು. ನಾ ಎಷ್ಟು ಹೆಂಗೆ ಬರ್ತಾವೋ ಏನೋ ಅಂದ್ಕೊಂಡಿದ್ದೆ, ಬಟ್ ಭಾಳ ಚೆನ್ನಾಗಿದಾವೆ.
ಹದಿನಾಲ್ಕು ರೂಪಾಯಿ ಒಂದು ಬಿದ್ದಾವ.
ಯಾವುದು ಹುಳುಕಿಲ್ಲ, ಏನಿಲ್ಲ, ಅಷ್ಟು ಚೆನ್ನಾಗಿದೆ. ನನಗಂತೂ ಭಾಳ ಇಷ್ಟ ಆಯ್ತು. ನಾನು ತೊಗೊಂಡಿದ್ದು ಇಷ್ಟ ಆಯ್ತು ಅಂದ್ರೆ ಅಷ್ಟೇ ನಾ ವಿಡಿಯೋ ಮಾಡೋದು, ಇಲ್ಲಾಂದ್ರೆ ವಿಡಿಯೋ ಮಾಡೋಕೆ ಹೋಗಲ್ಲ.
ನೋಡಿ ನೋಡಿ
ಈ ಕಡೆ ಬಾ ನೋಲಿ, ಅವನು ತೋರ್ಸ್ಬೇಕು ನೋಲಿ. ಈಗ ನೋಲಿ ನೋಲಿ ಧ್ರುವನು ತೋರ್ಸಾತನ
ನೋಡಿ ನೋಡಿ
ನೋಡ್ರಿ. ಒಂದೊಂದು ಥರ ಒಂದೊಂದು ವೆರೈಟಿ ಇದಾವು, ಭಾಳ ಚಲೋ ಅದಾವು.
ನೋಡಿ
ಇಷ್ಟ ಆತಂದ್ರೆ ತೊಗೋಬೋದು. ಆಫರ್ ಇತ್ತು. ಎಲ್ಲದಕ್ಕಿಂತ ಹೆವಿ ಅಂದ್ರೆ ಇದೈತೆ ನೋಡ್ರಿ, ಎಷ್ಟು ದಪ್ಪ ಐತಿ. ಬಟ್ ಅಷ್ಟು ದುಡ್ಡಿಗೆ ಇಷ್ಟು ವರ್ತ್ ಮನಿ ಅನಿಸ್ತೈತಿ, ಭಾಳ ಬೆಸ್ಟ್ ಅನಿಸ್ತೈತಿ ನೋಡ್ರಿ.
ಇಟ್ಕೊಳು. ನೋಡಿ, ಇದು ಭಾಳ ಚೆನ್ನಾಗೈತಿ.
ಭಾಳ ಚೆನ್ನಾಗಿದೆ, ದಪ್ಪನೂ ಇದಾವು, ಭಾಳ ದಪ್ಪ ಅಂದ್ರೆ ಇದು ಇದು ಆ್ಯಕ್ಚುಲಿ ಇವನ್ನ ಆರನ್ನು ದಾರ ಇದು ಏನದ ರಬ್ಬಲ್ ಹಾಕಿ ಬೇ ರಬ್ಬಲ್ ಹಾಕಿ ಇದಕ್ಕೆ ಇವನ್ನಷ್ಟು ಜಾಯಿಂಟ್ ಮಾಡಿದ್ರು.
ನೋಡಿ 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 ನೋಡಿ
ಇದು ಒಂದು ಎಕ್ಸ್ಟ್ರಾ ಇತ್ತು, ಬಟ್ ಎಕ್ಸ್ಟ್ರಾ ಇರೋದಕ್ಕನೇ ಏನೋ ದಪ್ಪ ಐತಿ. ಬಟ್ ಇಷ್ಟು ದುಡ್ಡಿಗೆ ಬೆಸ್ಟ್ ಅನ್ನಿಸ್ತು ನನಗೇನು ಜಾಸ್ತಿ ಅನ್ನಿಸ್ಲಿಲ್ಲ.
ನೋಡಿ ನೋಡಿ
ನಾವು ಹೊರಗೆ ತೊಗೊಳಕ್ಕೆ ಹೋದ್ರೆ ಮೂವತ್ತು ರೂಪಾಯಿ ಒಂದೇನೋ ಕೊಡ್ತಾರೆ, ಬಟ್ ಚೆನ್ನಾಗಿದೆ, ತೊಗೋಬೋದು ಯಾರೇ ಇಷ್ಟ ಆಯಿತು ಅಂದ್ರೆ.
ನೋಡಿ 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 ಕುಡ್ಕದ
ನಾನು ಯಾವುದೇ ಆನ್ಲೈನಲ್ಲಿ ಇಷ್ಟ ಆಯಿತು ಅಂದ್ರೆ ಕ್ವಾಲಿಟಿ ಚೆನ್ನಾಗಿದ್ರೆ ಅಷ್ಟೇ ಮಾಡೋದು. ಮತ್ತು ಇನ್ನೊಂದು ಥರನೂ ಅಂದ್ರೆ ಚೆನ್ನಾಗಿಲ್ಲ ಅಂದ್ರೂ ಮಾಡ್ತೇನೆ, ತೊಗೋಬೇಡ್ರಿ ಅಂತೇಳಿ. ಬಟ್ ಇದು ಚೆನ್ನಾಗೈತಿ, ಭಾಳ ಲೈಕ್ ಆಯ್ತು. ಇಷ್ಟ ಆದರೆ ತೊಗೊಳ್ರಿ.
ಮಾಡಿ ಮಾಡಿ ಬಾಯ್.
Thank you so much. ಇದಂದ್ರೆ ಮಸ್ತ್ ಅಂದ್ರೆ ಮಸ್ತ್ ಐತಿ ನೋಡ್ರಿ, ದಪ್ಪ ಐತಿ, ಹೆವಿ ಐತಿ. ಎಲ್ಲವಕ್ಕೂ ಕಂಪೇರ್ ಮಾಡಿದ್ರೆ ಇವನು ಚೆನ್ನಾಗಿದ್ದವು, ಬಟ್ ಎಲ್ಲವಕ್ಕೂ ಕಂಪೇರ್ ಮಾಡಿದ್ರೆ ಅದೇ ಹೇಳಿದ್ನಲ್ಲ, ಇದನ್ನ ಸಪ್ರೇಟಾಗಿತ್ತು. ಇವೆಲ್ಲ ರಬ್ಬಲ್ ಒಳಗೆ ಜೋಡಿಸಿ ರಬ್ಬಲ್ ಹಾಕಿದ್ರಿ ಇದಕ್ಕೆ. ಇದು ಒಂದು ಎಕ್ಸ್ಟ್ರಾ ಇತ್ತು. ನೈಂಟಿ ನೈನ್ ರುಪೀಸಿಗೆ ಏಳು ಚಮಚ ಬಂದವು ಅಂದ್ರೆ ಯಾರಿಗೆ ಖುಷಿ ಆಗಲ್ಲ ಹೇಳ್ರಿ. ನನಗಂದ್ರೆ ಭಾಳ ಖುಷಿ ಆಯಿತು, ಇಷ್ಟ ಆಯಿತು. ಅದಕ್ಕೆ ಒಂದು ಸಲ ವಿಡಿಯೋ ಮಾಡೋಣ ಅಂತ ಮಾಡಿದ್ದೆ. ಇಷ್ಟ ಆದರೆ jio martನಾಗ ಆಫರ್ ಇತ್ತು, ಬಟ್ ಈಗೂ ನಡೀತಾ ಇರ್ಬೋದು, ತೊಗೋಬೋದು. Thank you so much, bye.
ನೋಡಿರಿ, ಈಗ ನಾನು ಚಮಚ ತೋರಿಸಿದ್ನಲ್ಲ, ಬೆಳಗ್ಗೆಯಿಂದನೇ ನಾನು ಇವನ್ನ ನೀರೊಳಗೆ ಇಟ್ಟುಬಿಟ್ಟಿದ್ದೆ. ಯಾಕಂದ್ರೆ ಅದು ಕೋಟಿಂಗ್ ಏನು ಹಚ್ಚಿರ್ತಾರೆ, ಅದು ಪಾಲಿಶನ್ನು ಹಚ್ಚಿರ್ತಾರೆ. ಅದಕ್ಕಾಗಿಯೇ ನಾವು ಒಂದು ನಾ ಐದಾರು ತಾಸಂತೂ ನೀರೊಳಗೆ ಫುಲ್ಲು ಬಕೆಟ್ ಒಳಗೆ ನೀರು ಹಾಕಿ ಚಮಚನ ಅಷ್ಟನ್ನೇ ಅದ್ರಾಗ ಬಿಟ್ಟಿದ್ದೆ ನೋಡಿರಿ. ಕಲರ್ ಎಷ್ಟು ಬಿಟ್ಟೈತಿ ಅಂತ ನಿಮಗೆ ಕಾಣಕತ್ತೈತಿ. ಅದು ಏನೋ ಒಂಥರ ಕೋಟಿಂಗ್ ಥರ ಹಚ್ಚಿರ್ತಾರೆ, ಈಗೆಲ್ಲ ಬಿಟ್ಕೊಂಡೈತದು. ಅದು ಫಸ್ಟಿಗೆ ನಾವು ಯಾವತ್ತೂ ಡೈರೆಕ್ಟಾಗಿ ಯೂಸ್ ಮಾಡೋಕೆ ಹೋಗ್ಬಾರ್ದು ಅಡುಗೆಗೆ. ಅದು ನಾವು ಸಾಂಬಾರಿಗೆಲ್ಲ ಅನ್ನಕ್ಕೆಲ್ಲ ಇಟ್ಬಿಟ್ಟಾಗ ಅದೆಲ್ಲ ಅದ್ರೊಳಗೆ ಬಿಟ್ಕೊಂಬಿಡ್ತೈತಿ. ಅದಕ್ಕೋಸ್ಕರ ನಾನು ನೀರೊಳಗನ ಸ್ವಲ್ಪ ಹೊತ್ತು ಅದೇ ಒಂದು ಐದಾರು ತಾಸಷ್ಟು ನೀರೊಳಗೆ ಬಿಟ್ಟುಬಿಟ್ಟಿದ್ದೆ ನೋಡಿರಿ. ಈ ಥರ ಎದ್ದಿ ಎದ್ದಿ ತೆಗೆದು ಮತ್ತೆ ಊಟ ಬೇಕಂದ್ರೆ ಇಡ್ಬೋದು, ಇಲ್ಲಾಂದ್ರೆ ನಾನು ಮತ್ತೆ ಹೋಗಿ ಸಿಂಕ್ನೊಳಗೆ ಜೆಲ್ ಹಾಕಿ, ಅದೇ ಡಿಶ್ ವಾಷರ್ ಜೆಲ್ಲು, ಸೋಪು ಯಾವುದಾದ್ರೂ ಯೂಸ್ ಮಾಡ್ತಾರೋ ಅದನ್ನು ವಾಶ್ ಮಾಡಬೇಕು ನೋಡಿರಿ. ಇದೆಲ್ಲ ವಾಶ್ ಮಾಡಿದ್ಮೇಲೆ ಈ ಥರ ಕಲರ್ ಕಾಣಕತ್ತವು ನೋಡಿರಿ. ಈ ಥರ ಒಂಥರ ಇಂಪ್ರೆಸ್ ಆಗಲಿ ಅಂತೇಳಿ, ಕಲರ್ ಚಂದ ಕಾಣಲಿ ಅಂತೇಳಿ ಕೆಮಿಕಲ್ ಏನೋ ಹಾಕಿರ್ತಾರೆ. ಅದಕ್ಕೋಸ್ಕರ ನಾವು ವಾಶ್ ಮಾಡಿ ಯೂಸ್ ಮಾಡಿದ್ರೆ ನಮಗೂ ಒಂದು ಸಮಾಧಾನ ಆಕೈತಿ. ಅದಕ್ಕೋಸ್ಕರ ನಾನು ವಾಶ್ ಮಾಡಿದ್ದೇನೆ. ಈಗ ನೋಡಿರಿ ಎಷ್ಟು ಚಲೋ ಕಾಣಕತ್ತವು. ಇವಾಗಾದ್ರೆ ನಾವು ಯಾವುದಕ್ಕಾದ್ರೂ ಅಡುಗೆಗೆ ಯೂಸ್ ಮಾಡ್ಬೋದು, ಅದು ನಮಗೆ ಒಂಥರ ಸಮಾಧಾನ ಆಕೈತಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you so much.